ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಪನ್ನೀರ್ ಮಟರ್ ಮಸಾಲಾನ ಯಾವ ರೀತಿಯಾಗಿ ಮನೆಯೊಳಗೆ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಂತ. ಈ ಪನ್ನೀರ್ ಮಟರ್ ಮಸಾಲಾನ ಅಗದಿ ಸಿಂಪಲ್ ವೇ ಒಳಗೆ ಮತ್ತು ರೆಸ್ಟೋರೆಂಟ್ ಟೇಸ್ಟ್ ಕೊಡೋ ಥರನ ಯಾವ ರೀತಿಯಾಗಿ ಮನೆಯೊಳಗೆ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ಅಂದ್ರೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ ಈ ವಿಡಿಯೋ ನೋಡಕತ್ತೀರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತ್ಯಾಕೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಈ ಪನ್ನೀರ್ ಮಟರ್ ಮಸಾಲ ಮಾಡ್ಕೊಳಕ್ಕೆ ಒಂದು ಗ್ರೇವಿ ಮಾಡ್ಕೋಬೇಕು. ಆ ಗ್ರೇವಿನ ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲೇ ಮೀಡಿಯಮ್ ಸೈಜ್ 3 ಉಳ್ಳಾಗಡ್ಡಿನ ದೊಡ್ಡ ಸೈಜ್ದಾಗ ಹೆಚ್ಕೊಂಡು ತೊಗೊಂಡೀನಿ. ಮತ್ತು 3 ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ತೊಗೊಂಡೀನಿ. ನೆಕ್ಸ್ಟ್ 2 ಪಲಾವ್ ಎಲೆ, 3 ಚಕ್ಕೆನ ತೊಗೊಂಡೀನಿ. ನೆಕ್ಸ್ಟು ನಾನಿಲ್ಲೇ 2 ಟೊಮೆಟೊ ಮತ್ತು 5 ಕ್ಯಾಶ್ಯೂ ತೊಗೊಂಡೀನಿ. ಕ್ಯಾಶ್ಯೂ ಎದಕ್ಕೆ ಅಂದ್ರೆ ಗ್ರೇವಿ ತಿಕ್ ಕನ್ಸಿಸ್ಟೆನ್ಸಿಗೆ ಬೇಕು ಅಂದ್ರೆ ಒಂದು 4ರಿಂದ 5 ಕ್ಯಾಶ್ಯೂ ತೊಗೋರಿ, ಅಂದ್ರೆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಈ ಗ್ರೇವಿ ಮಾಡ್ಕೊಳಕ್ಕೆ ಮೊದಲು ನಾನಿಲ್ಲೇ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡೀನಿ. ನೆಕ್ಸ್ಟು ಈ ಎಣ್ಣೆ ಸ್ವಲ್ಪ ಕಾದಾದಮೇಲೆ ಒಂದು ಚಿಟಿಕೆ ಆಗೋಷ್ಟು ಸಾಸಿವೆ ಜೀರಿಗೆನ ಹಾಕ್ಕೊಂಡು, ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅಂತಂದು ಸಿಡಿದಾದ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಆಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಉಳ್ಳಾಗಡ್ಡಿನ, ಅದನ್ನು ಇದಕ್ಕೆ ಸೇರಿಸ್ಕೊಳತ್ತೀನಿ. ನೆಕ್ಸ್ಟು ನಾನು ಇದಕ್ಕೆ 3 ಬೆಳ್ಳುಳ್ಳಿನ ಆಗ ಸುಲಿದಿಟ್ಕೊಂಡಿದ್ನಲ್ಲ, ಸಿಪ್ಪೆ ಸುಲಿದಿಟ್ಕೊಂಡಿದ್ದು 3 ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಪಲಾವ್ ಎಲೆ ಮತ್ತು ಚಕ್ಕೆನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ. ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಒಂದು 4ರಿಂದ 5 ಗೋಡಂಬಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ನೆಕ್ಸ್ಟ್ 2 ದೊಡ್ಡದಾಗಿ ಹೆಚ್ಕೊಂಡಿದ್ದ ಟೊಮ್ಯಾಟೊನ ಹಾಕ್ಕೊಳತ್ತೀನಿ. ಇವಾಗ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದನ್ನು ಫ್ರೈ ಮಾಡ್ಕೊಳಕ್ಕೆ ಮಿನಿಮಮ್ ಅಂದರೂ ಒಂದು 10 ನಿಮಿಷ ತೊಗೊಂಡೆ. ಇದೆಲ್ಲ ಚೆನ್ನಾಗಿ ಹಣ್ಣಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಒಂದು 10 ನಿಮಿಷ ಆದರೂ ಫ್ರೈ ಮಾಡ್ಕೊಳಕ್ಕೆ ಬಿಟ್ಕೊಳತ್ತೀನಿ. ನೋಡ್ರಲ್ಲ, ಇದು ಎಲ್ಲ ಕಲರ್ ಚೇಂಜ್ ಆಗಿ ಯಾವ ರೀತಿ ಹಣ್ಣಾಗಿ ಬೆಂದತಿ ಅಂತಂದು. ಈ ರೀತಿ ಫ್ರೈ ಆದಮೇಲೆ ನೆಕ್ಸ್ಟ್ ಇದನ್ನು ಒಂದು 5 ಮಿನಿಟ್ಸ್ ಇದನ್ನು ತಣ್ಣಗಾಕಕ್ಕೆ ಬಿಟ್ಬಿಡ್ಬೇಕು. ಬಿಸಿ ಇರ್ತನ ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ಒಂದು 5 ಮಿನಿಟ್ಸ್ ಇದು ತಣ್ಣಗಾಗಲಿ. ಅದು ಒಂದು ಸೈಡ್ ತಣ್ಣಗಾಗಕ್ಕೆ ಬಿಟ್ಟು ಇವಾಗ ಪನ್ನೀರ್ ಮಟರ್ ಮಸಾಲಕ್ಕೆ ವಟಾಣಿ ಬೇಕಲ್ಲ, ಅದಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ವಟಾಣಿನ 1 ಗ್ಲಾಸ್ ನೀರು ಹಾಕಿ ಒಂದು ಪಾತ್ರೆ ಒಳಗಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊಳತ್ತೀನಿ. ಸ್ವಲ್ಪ ಹಣ್ಣಾಗೋವರೆಗೂ ಇದನ್ನು ಚೆನ್ನಾಗಿ ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಕೊಳತ್ತೀನಿ. ವಟಾಣಿ ಏನಾದರೂ ಪೂರ್ತಿಯಾಗಿ ಹಸಿ ಇದ್ದಿದ್ರೆ ಕುದಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಜಸ್ಟ್ ಒಂದು 5 ಮಿನಿಟ್ಸ್ ನೀರೊಳಗೆ ಹಾಕಿಟ್ರೆ ಸಾಕು, ಅದು ಮೆತ್ತಗಾಗಿಬಿಡುತ್ತೆ. ನಂದು ಸ್ವಲ್ಪ ಹಾರ್ಡಿತ್ತು ವಟಾಣಿ ಅಂತಂದು ಒಂದು 10ರಿಂದ 15 ನಿಮಿಷ ಅದನ್ನು ಚೆನ್ನಾಗಿ ಕುದಿಸ್ಕೊಳತ್ತೀನಿ.
ಅದು ಬಟಾಣಿ ಚೆನ್ನಾಗಿ ಕುದೀಲಿ, ಸ್ವಲ್ಪ ಹಣ್ಣಾಗೋವರೆಗೂ ಒಂದು 15 ಮಿನಿಟ್ಸು ಕುದಿಯಾಕ ಬಿಡೋಣ. ನೆಕ್ಸ್ಟು ಗ್ರೇವಿ ಮಾಡ್ಕೊಳಕ್ಕೆ ಆಗಲೇ ಸಾಮಗ್ರಿನ ಹುರಿದಿಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿತ್ತು. ಅದನ್ನು ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಜಸ್ಟ್ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನುಣ್ಣಗೆ ರುಬ್ಕೊಳತ್ತೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೊಂಡೀನಿ ನೋಡಿರಿ. ಈ ಥರ ಫುಲ್ಲು ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಈ ಕಡೆ ಆಗಲೇ ಬಟಾಣಿನ ಕುದಿಯಕ್ಕೆ ಹಾಕಿದ್ವಲ್ಲ, ಈ ಥರ ಪ್ರೆಸ್ ಮಾಡಿದ್ರೆ ನೋಡಿರಿ ಯಾವ ಥರ ಬಿಚ್ಚಾತೈತಲ್ಲ, ಈ ಥರ ಹಣ್ಣಾಗಿ ಕುದಿಸ್ಕೊಂಡು ಇಟ್ಕೊಂಡೇನಿ. ನೆಕ್ಸ್ಟ್ ಈ ಪನ್ನೀರ್ ಮಟರ್ ಮಸಾಲ ಮಾಡೋಕೆ 500 ಗ್ರಾಮ್ ನಂದಿನಿ ಬ್ರ್ಯಾಂಡ್ದವ್ರದ್ದು ಪನ್ನೀರ್ ತೊಗೊಂಡೇನಿ ನಾನಿಲ್ಲಿ. ಇದನ್ನು ಈಗ ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಂಡು ತೊಗೊಳ್ಳೋಣಂತ. ನಾನಿಲ್ಲೇ ಸ್ಕ್ವೇರ್ ಶೇಪಿಗೆ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಪನ್ನೀರ್ ಏನಾದರೂ ಹೋಮ್ ಮೇಡ್ ಇದ್ರೆ ಅದಕ್ಕೂ ಸೇಮ್ ಪ್ರೊಸೆಸ್ಸು, ಇದೇ ಸ್ಟೆಪ್ಸ್ನ ಫಾಲೋ ಮಾಡಿರಿ, ಅದು ಸೇಮ್ ಟೇಸ್ಟ ಬರುತ್ತೆ. ಈಗ ಪನ್ನೀರ್ ಎಲ್ಲನೂ ಕ್ಯೂಬ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ. ಈಗ ಗ್ರೇವಿ ಯಾವ ರೀತಿಯಾಗಿ ಮಾಡೋದು ಅಂತಂದು ನೋಡ್ಕೊಂಬರೋಣ ಬರ್ರಿ. ಮೊದಲು ನಾನಿಲ್ಲಿ ಗ್ರೇವಿ ಮಾಡ್ಕೊಳಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಇದಕ್ಕೆ 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ನೀವು ಎಣ್ಣೆ ಬದಲು ತುಪ್ಪನಾದರೂ ಆ್ಯಡ್ ಮಾಡ್ಕೋಬೋದು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಟ್ಟು ನೆಕ್ಸ್ಟ್ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳತ್ತೀನಿ. ಸಾಸಿವೆ ಎಲ್ಲ ಸ್ವಲ್ಪ ಚಟಾಪಟ ಅಂತಂದು ಸಿಡಿದಾದ್ಮೇಲೆ ಇದೇ ಎಣ್ಣೆಗೆ 1 ಸ್ಪೂನ್ ಆಗೋಷ್ಟು ಖಾರನ ಆ್ಯಡ್ ಮಾಡ್ಕೊಳತ್ತೀನಿ. ಎಣ್ಣೆಗೆ ಖಾರ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗ್ರೇವಿ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಣ್ಣೆಗೆ ಒಂದು ಸ್ವಲ್ಪ ಖಾರನ ಆ್ಯಡ್ ಮಾಡಿಕೊಂಡು ಆಗಲೇ ರುಬ್ಬಿಟ್ಕೊಂಡಿದ್ದು ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಒಂದು 4ರಿಂದ 5 ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ಕೊಳತ್ತೀನಿ. ಸಣ್ಣ ಚಹಾ ಕುಡಿಯೋ ಗ್ಲಾಸ್ ಇರ್ತಲ್ಲ, ಆ ಗ್ಲಾಸಿಂದ ನೀರನ್ನು ಆ್ಯಡ್ ಮಾಡ್ಕೊಳತ್ತೀನಿ. ನಿಮ್ಗೆ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊರಿ, ತಿಕ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತಂದು ನೋಡಿ ನೀರನ್ನು ಹಾಕ್ಕೊರಿ. ನೀರನ್ನು ಎಲ್ಲ ಹಾಕ್ಕೊಂಡಾದ್ಮೇಲೆ ಆಗಲೇ ಕುದಿಸಿಟ್ಕೊಂಡಿದ್ದ ಬಟಾಣಿನ ಈಗ ಇದಕ್ಕೆ ಸೇರಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಚಿಟಿಕೆ ಅರಿಶಿನ, 1 ಸ್ಪೂನ್ ಆಗೋಷ್ಟು ಗರಂ ಮಸಾಲನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದು ಗ್ರೇವಿನ ಒಂದ್ಸರಿ ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಕೈಯಾಡ್ಕೊಳತ್ತೀನಿ.
ಒಂದ್ಸರಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಫ್ರೆಶ್ ಕೆನ್ನಿನ ಆ್ಯಡ್ ಮಾಡ್ಕೊಳತ್ತೀನಿ. ಫ್ರೆಶ್ ಕೆನ್ನಿನ ಯಾಕೆ ಆ್ಯಡ್ ಮಾಡ್ಕೋಬೇಕಂದ್ರೆ ಗ್ರೇವಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಗ್ರೇವಿ ಸ್ವಲ್ಪ ತಿಕ್ಕಾಗಿಯೂ ಬರುತ್ತೆ. ಆ ರೀಸನ್ಗೆ ಫ್ರೆಶ್ ಕ್ರೀಮ್ ಇದ್ರನ ಅಷ್ಟೇ ಆ್ಯಡ್ ಮಾಡ್ಕೊರಿ. ಫ್ರಿಜ್ನೊಳಗೆ ಇಟ್ಟಿದ್ದಾದ್ರೆ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಫ್ರೆಶ್ ಕೆನೆ ಇಲ್ಲ ಅಂದ್ರೆ ಫ್ರೆಶ್ ಕ್ರೀಮ್ ಇದ್ರೂ ಯೂಸ್ ಮಾಡ್ಕೋಬೋದು ನೀವು. ಫ್ರೆಶ್ ಕ್ರೀಮು ಈಗ ಬಿಗ್ ಬಾಸ್ಕೆಟ್ ಅಂಥದ್ರೊಳಗೆಲ್ಲ ಸಿಗುತ್ತೆ. ಆನ್ಲೈನ್ ಆಫ್ಲೈನ್ ಎಲ್ಲ ಕಡೆಯೂ ಫ್ರೆಶ್ ಕೆನೆ ಸಿಗುತ್ತೆ. ಅದನ್ನು ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೇ ಕೆನೆನ ಆ್ಯಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದಕ್ಕೆ ಆಗಲೇ ಕ್ಯೂಬ್ ಶೇಪ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿದ್ದು ಪನ್ನೀರನ್ನ ಆ್ಯಡ್ ಮಾಡಿಕೊಂಡು ಮೇಲೆ ಗಾರ್ನಿಷಿಂಗಿಗೆ ಸಣ್ಣ ಕಟ್ ಮಾಡಿದ ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸಪ್ ಕೊಟ್ಕೊಳತ್ತೀನಿ. ಪನ್ನೀರನ್ನ ಗ್ರೇವಿಗೆ ಹಾಕ್ಕೊಂಡಾದಮೇಲೆ ಜಾಸ್ತಿ ಹೊತ್ತು ಕುದಿಸ್ಕೊಳಕ್ಕೆ ಹೋಗಬೇಡ್ರಿ. ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ಪನ್ನೀರು ಒಡೆದು ಬಿಡುತ್ತೆ. ಹಾಗಾಗಿ ಗ್ರೇವಿ ಫಸ್ಟ್ ನಾವೇನು ಕುದಿಸಿರ್ತೇವಲ್ಲ ಒಂದು 5 ಮಿನಿಟ್ಸ್, ಆ ಗ್ರೇವಿ ಕುದ್ದಾದಮೇಲೆ ಪನ್ನೀರ್ ಆ್ಯಡ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಅಷ್ಟೇ ಪನ್ನೀರನ್ನ ಕುದಿಸ್ಕೋಬೇಕು ಈ ಗ್ರೇವಿ ಒಳಗೆ. ಸೊ ನೋಡ್ರಿ, ನಾನು ಇವಾಗ ಇದನ್ನು ಒಂದು 2 ಮಿನಿಟ್ಸು ಕುದಿಸ್ಕೊಳತ್ತೀನಿ. ಜಾಸ್ತಿ ಹೊತ್ತು ಕುದಿಸ್ಕೊಳಕ್ಕೆ ಹೋಗಕತ್ತಿಲ್ಲ. ಪನ್ನೀರ್ ಬಟರ್ ಮಸಾಲ ಮತ್ತು ಮಟರ್ ಮಸಾಲ ಎರಡೂ ಸೇಮ್ ಪ್ರೊಸೆಸ್, ಬಟ್ ಅದಕ್ಕೆ ಬೆಣ್ಣೆ ಹಾಕಿ ಮಾಡ್ತೀವಿ. ಇದಕ್ಕೂ ಬೆಣ್ಣೆ ಹಾಕಿ ಮಾಡ್ಬೋದು ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ಆದ್ರೆ ಮಟರ್ ಮಸಾಲ ಅಂದ್ರೆ ಇದಕ್ಕೆ ಮಟರ್ ಹಾಕಿರ್ತೇವೆ, ಅಂದರೆ ಬಟಾಣಿನ ಹಾಕಿರ್ತೇವೆ ಅಷ್ಟೇ. ಇದನ್ನು 2 ಮಿನಿಟ್ಸ್ ಕುಕ್ ಮಾಡ್ಕೊಂಡಾದಮೇಲೆ ಬಾಯಿ ಮುಚ್ಚಿಟ್ಬಿಟ್ರೆ ನಮ್ಮ ಪನ್ನೀರ್ ಮಟರ್ ಮಸಾಲ ರೆಡಿ ಆಯ್ತು. ಈ ಪನ್ನೀರ್ ಮಟರ್ ಮಸಾಲಾನ ನೀವು ಕಾಂಬಿನೇಷನ್ನಾಗಿ ದೋಸೆ, ಚಪಾತಿ, ಪೂರಿ, ಬಟ್ರ್ ನಾನ್, ಬಟ್ರ್ ಕುಲ್ಚಾ ಮತ್ತು ರೋಟಿ ಇಂಥದ್ರ ಜೊತೆ, ಚಪಾತಿ ಮತ್ತು ರೊಟ್ಟಿ ಇಂಥದ್ರ ಜೊತೆಗೆಲ್ಲ ನೀವು ಕಾಂಬಿನೇಷನ್ ಆಗಿನೂ ತಿನ್ಬೋದು. ಇದ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ಸೇಮ್ ನಾವು ರೆಸ್ಟೋರೆಂಟ್ ಒಳಗೆ ಯಾವ ಥರ ಟೇಸ್ಟ್ ಮಾಡಿದಾಗ ಯಾವ ಥರ ಇರುತ್ತಲ್ಲ, ಸೇಮ್ ಮನೆಯೊಳಗೂ ಅದೇ ಟೇಸ್ಟ ಇರುತ್ತೆ. ರೆಸ್ಟೋರೆಂಟ್ ಒಳಗೆಲ್ಲ ಅನ್ಹೈಜೀನಾಗಿ ಅಲ್ಲಿ ನಾವು ಯಾವ ಥರ ಮಾಡ್ತಾರೆ ಅಂತಂದು ನೋಡೋದಿಲ್ಲ ಅಲ್ಲ. ಸೊ ಅನ್ಹೈಜೀನ್ ಆಗಿರುತ್ತಾ ಹೈಜೀನ್ ಆಗಿರುತ್ತೋ ಅಂತಂದು ಗೊತ್ತಿರೋದಿಲ್ಲ ನಮ್ಗೆ. ಮಕ್ಕಳಿಗೆ ಅದನ್ನೆಲ್ಲ ತಿನ್ನಿಸಿದ್ರೆ ಸುಮ್ಮನೆ ಹೆಲ್ತ್ ಹಾಳಾಗುತ್ತೆ. ಸೊ ಹಾಗಾಗಿ ರೆಸ್ಟೋರೆಂಟ್ ಒಳಗೆ ಹೋಗಿ ಗೊತ್ತಿಲ್ಲದೆ ಇರೋದನ್ನು ತಿನ್ನೋದಕ್ಕಿಂತ ಮನೆಯೊಳಗೆ ಈ ಥರ ಒಂದು ಸರಿ ಆದರೂ ಟ್ರೈ ಮಾಡಿಕೊಡ್ರಿ. ಮನೆಯವರು ಮತ್ತು ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಇದ್ರೊಳಗೆ ಜಾಸ್ತಿ ಮಸಾಲ ಇಲ್ಲ, ಜಾಸ್ತಿ ಕೆಮಿಕಲ್ಸ್ ಅಂಥದ್ದು ಏನೂ ಇಲ್ಲ, ಪ್ರಿಸರ್ವೇಟಿವ್, ಕಲರಿಂಗ್ ಏಜೆಂಟ್ಸ್ ಅಂಥದ್ದು ಇದ್ರಾಗ ಏನೂ ಆ್ಯಡ್ ಮಾಡೋಕೆ ಹೋಗಿಲ್ಲ. ನ್ಯಾಚುರಲ್ಲಾಗಿ ಮತ್ತು ಮನೆಯೊಳಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ರೆಸ್ಟೋರೆಂಟ್ ಸ್ಟೈಲು ಮತ್ತು ರೆಸ್ಟೋರೆಂಟ್ ಟೇಸ್ಟ್ ಕೊಡುವಂಥ ಪನ್ನೀರ್ ಮಟರ್ ಮಸಾಲಾನ ಯಾವ ರೀತಿಯಾಗಿ ಮಾಡೋದು ಅಂತಂದು ನೋಡಿದ್ರಲ್ಲ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.